ಎಲ್ರಿಗೂ ನಮಸ್ಕಾರ ಪ್ರಿಯ ವೀಕ್ಷಕರೇ. ಈಗಾಗಲೇ ಗುಂಡ್ಲುಪೇಟೆ ತಾಲೂಕಿನ ಇತಿಹಾಸವನ್ನು ಗಮನಿಸಿದಿರಿ. ಅದೇ ರೀತಿ ಅಂಗಳ ಗ್ರಾಮದಲ್ಲಿ ಇರುವಂತಹ ಒಂದು ಶಾಸನದ ಮುಂದೆ ನಾನಿವತ್ತು ಕೂತಿದ್ದೀನಿ. ಈ ಶಾಸನದ ಉಲ್ಲೇಖವನ್ನು ನೋಡೋದಾದರೆ ಏನು, ಇವಾಗ ಅಂಗಳ ಗ್ರಾಮದಲ್ಲಿ ಒಟ್ಟು ಎಂಟು ಶಾಸನಗಳು ಪತ್ತೆಯಾಗಿರುವಂಥದ್ದು. ಅದರಲ್ಲಿ ಮೈಸೂರು ರಾಜರ ಕಾಲದ ಒಂದು ಶಾಸನದ ಮುಂದೆ ನಾನಿದ್ದೇನೆ ಇವತ್ತು. ಇದು ಬಂದು ಸುಮಾರು ಸಾವಿರದ ಆರುನೂರ ಐವತ್ತ ಆರರಲ್ಲಿ ರಚಿತವಾಗಿರುವಂತಹ ಶಾಸನ. ಇದರಲ್ಲಿರುವಂತಹ ಉಲ್ಲೇಖಗಳನ್ನು ಗಮನಿಸಿದಾಗ ರಾಜ ಒಡೆಯರು ನಿಧನರಾದ ನಂತರ ಕಲ್ಲು ಮಠ ಅಂತ ಹೇಳಿ ತಾಯಿ ಅಮೃತಮಣಿಯವರು ಕಟ್ಟಿಸಿದಂಥ ಉಲ್ಲೇಖವನ್ನ ಇದರಲ್ಲಿ ಹಾಕಿದ್ದಾರೆ. ಏನು ಅರಮನೆ ಆಗಿತ್ತೋ ಆ ಕಲ್ಲು ಮಠ, ಅದನ್ನ ಅಲ್ಲಿ ಒಂದು ಶಿವಲಿಂಗವನ್ನ ಪೂಜೆ ಮಾಡಿ ನಂತರ ಅದನ್ನ ಮರಳ ಬಸವಲಿಂಗ ದೇವರಿಗೆ ಮಠವನ್ನು ವಹಿಸಿಕೊಟ್ಟಂತಹ ಇಲ್ಲಿ ಉಲ್ಲೇಖ ಇದೆ. ಹೊರಕೆರಿ ಬಾಚಳ್ಳಿ ಗ್ರಾಮವನ್ನ ನಮ್ಮ ಈ ಅಂಗಳ ಗ್ರಾಮಕ್ಕೆ ದತ್ತು ಬಿಟ್ಟಂತಹ ವಿಚಾರವಾಗಿ ಉಲ್ಲೇಖವನ್ನ ಮಾಡಿರ್ತಕ್ಕಂಥದ್ದು. ಇನ್ನು ಇದೇ ರೀತಿ ಅಂಗುಳ ಮತ್ತೆ ಪೊಂಗುಳಂ ಅಂತ ಎಲ್ಲಿ ಬರೆದಿತ್ತು ಅಂತಂತ ನಾನು ಇನ್ನು ಅನಂತರದ ಶಾಸನಗಳಲ್ಲಿ ನಾನು ಅಧ್ಯಯನವನ್ನು ಮಾಡಿ ನಿಮಗೆ ತಿಳಿಸ್ಕೊಡ್ತೇನೆ. ವಿಡಿಯೋವನ್ನು ವೀಕ್ಷಣೆ ಮಾಡಿದಂತಹ ಎಲ್ಲರಿಗೂ ಧನ್ಯವಾದಗಳು.